ನಾವು ಏಳನೇ ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳು. ಇಂದು ನಾವು ಸಚೇತನ ಚಟುವಟಿಕೆಯನ್ನು ನಡೆಸಿಕೊಡುತ್ತಿದ್ದೇವೆ. ಸಚೇತನ ಚಟುವಟಿಕೆಯಲ್ಲಿ ನಮಗೆ ಬಂದಿರುವ ವಿಷಯ ಕತೆ ಕಟ್ಟುವಿಕೆ. ಕತೆಯ ಹೆಸರು ಸಹೋದರರ ಸಹಬಾಳ್ವೆ. ಒಂದು ಊರಿನಲ್ಲಿ ಸೋಮು ಮತ್ತು ಭೀಮು ಇಬ್ಬರು ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದರು. ಅದು ಹೇಗೆ ಎಂಬುದನ್ನು ಕಾದು ನೋಡೋಣ ಬನ್ನಿ. Over to Akash.
ಅಣ್ಣ, ಕೆಲ್ಸಕ್ಕೆ ಹೋಗಿ ಬರ್ತಾನ.
ಹೋಗ್ ಬಾ ಸೋಮು. ಏ ಸೋಮ್ಯ, ಕೆಲ್ಸ ಬಾಲೆ.
ಬನ್ನಿಗಪ್ಪ ಅಬ್ಯಾ.
ಎಷ್ಟ್ ಆರಾಮಪ್ಪ ನನ್ನ ಜೀವನ. ಆ ದೇವ್ರ ನನ್ನ ಜೀವನ ಎಷ್ಟ್ ಆರಾಮಾಗಿಟ್ಟದಾನ. ಇಂಥ ಜೀವನ ಯಾರಿಗ್ ಸಿಗ್ತೈತಿ? ನಮ್ಮ ತಮ್ಮ ನನ್ ದುಡ್ಡು ಸಾಕಾಕತ್ತಾನ.
ಅಣ್ಣ, ಇವತ್ತಿನ ದುಡ್ದಿನ ಸಂಬಳ ತಗೋ.
ಕರೆಕ್ಟ್ ಅದಾವ ಸೋಮು. ಊಟ ಮಾಡಿ ಇಲ್ಲೇ ಕುಂಡ್ರು, ನಾ ಇಲ್ಲೇ ಕೆಲಸ ಐತಿ ಹೋಗಿ ಬರ್ತೇನೆ.
ಏನೋ ಭೀಮು, ಕೈಯಾಗ ರೊಕ್ಕದವಲ್ಲ ಪಾರ್ಟಿ.
ಏನೋ ಇವ್ ನಮ್ಮ ತಮ್ಮ ಫುಲ್ ಕಷ್ಟಪಟ್ಟು ದುಡ್ದಿದ್ದು ರೊಕ್ಕದ ಇವ.
ಏನೋ ಎಲ್ಲ ಹಿಂಗ ಹೇಳ್ತಿಲ್ಲ ನೀವ ಕೇಳ್ದಾಗೆಲ್ಲ.
ಎಲ್ಲೋ ಪಾರ್ಟಿ ಕೊಡ್ಸೋಣ ತಗೋ, ಮುಂದ್ ರಗಡ್ ದೋಸ ಐತಿ.
ಆಯ್ತು.
ಯಾವ ಸೋಮು, ಕೆಲ್ಸಕ್ಕೆ ಹೋಗಕ್ಕೆ?
ಹಾ ಅಣ್ಣ, ಕೆಲ್ಸಕ್ಕೆ ಹೋಗಿ ಬರ್ತಾನ.
ಹೋಗ್ ಬಾ ಸೋಮು.
ಎಲ್ಲ ಸೋಮ್ಯ, ಕೆಲಸ ಮಾಡತ್ತಿ?
ಹೌದು, ಕಣ್ ಕಾಣ್ಬತ್ತೇನೋ ನೋಡ್ಲಾ ಕೆಲಸ ಮಾಡೋದ.
ದುಡ್ಡು ದುಡ್ಡು ನಿಮ್ಮ ಅಣ್ಣಗ ಸತ್ತಿಲ್ಲ, ನಿನಗ ಖರ್ಚಿಗೆ?
ನಂಗ್ಯಾಕ್ ಬೇಕಪ್ಪ ಖರ್ಚಿ ರೊಕ್ಕ? ನಮ್ಮ ಅಣ್ಣ ಮನೆ ನಡ್ಸತಾನು, ನಂಗ್ಯಾಕ್ ಬೇಕು ಖರ್ಚಿಗೆ? ಯಾವಾಗಾರು ಮನೆ ಮರು ಕೆಲ್ಸನ ಹೇಳ್ತಿಲ್ಲ ನೀ.
ನಿನಗ್ ಬುದ್ಧಿ ಹೇಳಕತ್ರ ನನಗ ಬುದ್ಧಿ ಹೇಳ್ತಿ. ಹೋಗಪ್ಪ ಹೋಗು.
ಹೋಗ್ ಹೋಗ್ ಹೋಗ್. ಅಣ್ಣ, ಇವತ್ತಿನ ದುಡ್ದಿದ್ ಸಂಬಳ ತಗೋ.
ಬಂದಿ ಸೋಮು, ದುಡ್ದು ದುಡ್ದು ಎಷ್ಟು ಸಣ್ಣ ನೋಡು. ಊಟ ಮಾಡಿ ಇಲ್ಲೇ ಮಾಡ್ಕೋ, ನಾ ಇಲ್ಲೇ ಕೆಲಸ ಐತಿ ಹೋಗಿ ಬರ್ತೇನೆ. ಊರಾಗ ನನಗೆಲ್ಲ ದಂಡ್ ಪಿಂಡ್ ಭೀಮ್ಯಾ, ದಂಡ್ ಪಿಂಡ್ ಭೀಮ್ಯಾ ಅಂತಾರು. ನಾನು ಜೀವನ ನಡ್ಸಾಕ ಏನಾರ ಒಂದ್ ಯೋಚನೆ ಮಾಡ್ಬೇಕಲ್ಲ. ಅದ್ ಬಾಬೆ ಹೇಳಿದ್ ಕರೆಕ್ಟ್ ಇತ್ತು ನೋಡ್ದ. ಒಂದ್ ಆಕಳ ತಂದ ಹಾಲ್ ಮಾರುವ. ಇಂದ್ ಹೆಂಗಿದ್ರು ಸಂತೆ ಐತಿ, ಹೋಗಿ ಒಂದ್ ಆಕಳಾರ ತಗೊಂಡ್ಬರೋಣ. 2 ವಾರಗಳ ನಂತರ. ಯಾವ ಸೋಮು, ಕೆಲ್ಸಕ್ಕೆ ಹೋಗಕ್ಕೆ?
ಹಾ ಅಣ್ಣ, ಕೆಲ್ಸಕ್ಕೆ ಹೋಗಿ ಬರ್ತಾನ.
ಎಷ್ಟ್ ಚಂದ ಐತ್ಲೆ ಈ ಆಕಳ, ಹೋಗಿ ಕೇಳೋಣ ಬಾ. ಅಣ್ಣಾರ, ಇದ್ರ ವಿಶೇಷತೆ ಏನ್ರಿ?
ಇದ್ರ ಹೆಸರು ಗೌರಿ ರೀ. ಇದು ಯಾರನ್ನೂ ಗುದ್ದಂಗಿಲ್ರಿ. ಇದು 50 ಲೀಟರ್ ಹಾಲು ಕೊಡ್ತೈತ್ರಿ.
50 ಲೀಟರ್ ಹಾಲು ಕೊಡ್ತೈತ್ರಿ. ಇದಕ್ಕೆ ಎಷ್ಟ್ ಹೇಳ್ತೀರಿ?
10,000 ರೀ.
10,000 ರೀ? ನಾವು ಬಡವ್ರು, ಒಂದ್ ಸ್ವಲ್ಪ ಕಡಿಮೆ ಮಾಡ್ಕೊಡ್ರಿ.
ಕೇಳ್ತೀನಿ ಗಪ್ರ ಒಂದ್ ಸ್ವಲ್ಪ ರೀ. 10,000 ರೂಪಾಯಿ ಕೇಳತ್ತಾರ, ಕೊಡ್ರೋ ಬೇಡ?
ಅವರು ಬಡ್ರು ಅದಾರು, 8,000 ರೂಪಾಯಿ ಅಂದ್ರ ಕೊಟ್ಬಿಡ.
ಆಯ್ತು ಅಣ್ಣ.
8,000 ರೂಪಾಯಿ ಅದಾವ ನೋಡ್ರಿ.
ಏ ಗೌರಿ, ಇಡ್ತುಸ್ ಜೀವನ ಮಾಡಿದಿ, ನಾನು ಬಿಟ್ಟು ಹೋಗ್ಬಾರ್ದು ಗೌರಿ. ಅಣ್ಣ, ಚಂದಂಗೆ ಗೌರಿ ನೋಡ್ಕೊ ಅಣ್ಣ.
ಕಾಜಿ ಎಲ್ಲ ಬಿಟ್ಟು ಬಿಡ್ರಿ, ಚೋತಂಗ್ ನೋಡ್ಕೋತೀವ್ರಿ.
ಅಣ್ಣ, ಇವತ್ತಿನ ದುಡ್ದಿವ್ ಸಂಬಳ ತಗೋ. ಆಕಳ ತಂದಿನ? ಭಾಳ ಚಲೋ ಐತಿ. ಎಟ್ ಲೀಟರ್ ಹಾಲು ಕೊಡ್ತೈತಿ?
ಇದ ದಿನಕ್ಕೆ 50 ಲೀಟರ್ ಹಾಲು ಕೊಡ್ತೈತಿ ನೋಡು ಸೋಮು.
50 ಲೀಟರ್ ಕೊಡ್ತೈತಣ್ಣ? ಹಾಲಿನ ಹಾಲ, ಮೊಸರ, ತುಪ್ಪ ಕೊಡಕ್ಕೆ ಅನ್ನಾಟ.
ಎಲ್ಲ ನಾವ ತಿಂದ್ರ ರೊಕ್ಕ ಹೆಂಗ್ ಮಾಡುದು ಸೋಮು?
ಹಾ, ನೋಡಂತು, ಹಾಲ್ ಕರಿನು ಬಾಗ.
ಹಿಡ್ಕೋ ಸೋಮು. ಸೋಮು, ನೀ ಮೇಸ್ಕೊಂಬರೋಗು, ನಾ ಡೈರಿ ಹೋಗಿ ಹಾಲು ಕೊಟ್ಟು ಬರ್ತೇನೆ.
ಆತನ. ಅಣ್ಣ, ಹಾಲ್ ತಂದ್ರಿ?
ಹಾಲ್ ಚೆಕ್ ಮಾಡ್ರಿ.
ಹಾಲ್ ಗಟ್ಟಿದವಳಣ್ಣ. ಹೊಸ ಗೌರಿ ತಂದ್ರಿ?
ಹಾ ರೀ.
ದಿನ ನಮ್ಮ ಡೈರಿಗನ ತಂದಾಕ್ರಿ ಹಾಲ್ರಿ.
ಆಯ್ತ್ರಿ.
ಎಲ್ಲ ಸೌಮ್ಯ, ಎಮ್ಮೆ ಆಕಳದ ಮಿಡ್ಡಾ ಡೈಟ್ ನೋಡು, ಗೊತ್ತಾಕೈತಿ ಎಮ್ಮೆ ಆಕಳತ್ಲೆ. ಹಾ, ಆಕಳ ತೋಲೆ. ಎಷ್ಟ್ ಲೀಟರ್ ಹಾಲು ಕೊಡ್ತೈತೆ? 50 ಲೀಟರ್ ಹಾಲು ಕೊಡ್ತೈತೆ. ಅಯ್ಯೋ ಅಯ್ಯೋ, 50 ಲೀಟರ್ ಹಾಲು ಕೊಡ್ತೈತಿ? ಹೌದು. ಮತ್ ಹಾಲಿನ ರೊಕ್ಕ ನಿಮ್ಮ ಅಣ್ಣ ಖರ್ಚಿಗೆ ಕೊಡ್ತಾನಲ್ಲ? ನಮ್ಮ ಅಣ್ಣ ಮನೆ ನೋಡ್ಕೊತಾನ, ನಂಗ್ಯಾಕ್ ಬೇಕಪ್ಪ ಖರ್ಚಿಗೆ ರೊಕ್ಕ? ಬರೀ ಯಾವಾಗ್ಲೂ ಇದನ್ನ ಚಾಡಿ ಹೇಳಕ ಬರ್ತಿಲ್ಲ. ಆತಪ್ಪ, ನಿನ್ನ ಬುದ್ಧಿ ಹಾಕ ಮತ್ ನನಗ ಬುದ್ಧಿ ಹೇಳ್ತಿ. ಹೋಗ್ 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 ಹೋಗ್. ಅಣ್ಣ, ಹಾಲ್ ಕರೀನು ಬಾ.
ಬಾ ಸೋಮು. ಸೋಮು, ನೀವು ಎಸ್ಕೊಂಬರೋಗು, ನಾ ಡೈರಿ ಹೋಗಿ ಹಾಲು ಕೊಟ್ಟು ಬರ್ತೇನೆ.
ಆತನ.
ಏನ್ ಲೇ ಸೋಮ್ಯ, ಏನ್ ಯೋಚನೆ ಮಾಡತ್ತಿ? ಏನಿಲ್ಲ, ಬರೀ ಮೇಸುದಾಗೈತ್. ನಮ್ಮ ಅಣ್ಣ ಹಾಲಿನ ರೊಕ್ಕ ಉಟ್ವಾತನೋ, ಒಂದ್ ಉಪಾಯ ಕೊಡ್ಲಿ ಅದಕ್ಕ. ಆಕಳ ಪಾಲ್ ಮಾಡು. ಹಾ, ಮನಿಗೆ ಹೋಗಿ ಮಾಡ್ತೀನಿ ತೋ. ಆತು. ಹಾ, ಆತ.
ಬಾ ಸೋಮು, ಹಾಲ್ ಕರಿನೋ.
ಇಲ್ಲಣ್ಣ, ಎರಡ್ರಾಗ ಇವತ್ತು ಒಂದ್ ಆಗಬೇಕಾ?
ಏನಾಗ್ಬೇಕ?
ಈ ಆಕ ಪಾಲ್ ಆಗಬೇಕಾ?
ಏ ನಿಲ್ಲು ನಿಲ್ಲು, ಎದಕ್ಕ?
ಈ ಆಕ ಪಾಲ್ ಆಗ್ಬೇಕು ಇವತ್ತ.
ಮಾಡ್ನೋ ಬಾ. ನೋಡ್ ಸೋಮು, ಮುಂದಿನ ಭಾಗ ನೀ ತಗೋ, ಹಿಂದಿನ ಭಾಗ ನನಗ್ ಕೊಡ.
ಹಾ, ಆತನ, ಹಾಲ್ ಕರಿನು ಬಾ.
ಹಿಡ್ಕೋ ಸೋಮು. ಸೋಮು, ನೀನ ಮೇಸ್ಕೊಂಬರೋಗು, ನಾ ಡೈರಿಗೆ ಹೋಗಿ ಹಾಲು ಕೊಟ್ಟು ಬರ್ತೀನಿ.
ಆತನ. ಏನೋ ಸೌಮ್ಯ, ಆಕಳ ಪಾಲ್ ಮಾಡಿದೆ? ಮಾಡಿದ್ದು, ಬರೀ ಮುಂದಿನ ಬಾಗ್ ಬಂದೈತಿ, ಬರೀ ಮೇಸುದಾಗೈತಿ. ಹಿಂದಿನ ಬಾಗ್ ನಮ್ಮ ಅಣ್ಣ ಹಾಲ್ ಕರ್ಕೋತಾನ, ಏನಾರ ಉಪಾಯ ಕೊಡ್ಲ ಅದಕ್ಕ. ಬಂಗಾರ ಕೊಡ್ತ. ನಿಮ್ಮ ಅಣ್ಣ ಹಾಲ್ ಕರ್ಕೊಂಡ ಉಂಗ್ನಾದಾರ ಅಳಗಾಡ್ಸ್ಬಿಡು. ಹಾ, ಆತ್ ಬಿಡ್, ನಮ್ಮ ಅಣ್ಣ ಇವತ್ತೊಂದ್ ಸರಿಯಾಗಿ ಗತಿ ಕಾಣಿಸ್ತಾನ. ಆತ್ ತಗೋ ಹಂಗಾರ. ಹಾ, ಆತು. ಅಣ್ಣ, ಹಾಲ್ ಕರೀನು ಬಾ.
ಬಾ ಸೋಮು. ಅಯ್ಯೋ ಸೋಮು, ಹೋಯ್ತಲ್ಲು, ನನ್ ಬೆನ್ ಮೂಳೆ ಮುರಿದೋಲು ಸೋಮು, ಎಬಸ್ತಾರು.
ಬಿದ್ದೆನಾ?
ಆನೋ ಸೋಮು, ಕ್ಷಮಿಸ್ಬಿಡು ಸೋಮು, ದಿನ ನಾನು ನಿನಗ ಹಾಲಿನ ರೊಕ್ಕನ ಕೊಡ್ತಿರ್ಕಲ್ಲ.
ನಂದು ತಪ್ಪೈತನ, ಕ್ಷಮಿಸ್ಬಿಡ್ ನಾನು.
ಇನ್ ಮ್ಯಾಲ ಇಬ್ರು ಒಂದೊಂದ್ ದಿವ್ಸ ಹಾಲಿನ ರೊಕ್ಕ ಇಟ್ಕೊನು.
ಹಾ, ಆತನ.
ಈ ಕಥೆಯ ನೀತಿ ಏನೆಂದರೆ, ಇಬ್ಬರು ಅಣ್ಣ ತಮ್ಮಂದಿರು ಜಗಳ ಮಾಡದೆ ಸಂತೋಷದಿಂದ ಜೀವನ ಮಾಡಬೇಕು. ಧನ್ಯವಾದಗಳು.